ಪ್ರೀತಿಯ ಮಿತ್ರರ ಮಿತ್ರ ವೀಕ್ಷಕರೇ, ಹುಣಸೂರಿನ ಜನತೆಗೆ ನಿಜವಾಗಲೂ ಒಂದು ಸಂಭ್ರಮದ ವಾತಾವರಣ ನಿನ್ನೆಯಿಂದ ಶುರುವಾಗಿದೆ. ಹೌದು ವೀಕ್ಷಕರೇ, ಹುಣಸೂರಿನ ಮುನೇಶ್ವರ ಕಾವಲು ಮೈದಾನದಲ್ಲಿ ಸಾರ್ವಜನಿಕ ಪ್ರಸನ್ನ ವಿನಾಯಕ ಮಂಡಳಿಯಿಂದ ಗಣಪತಿಯನ್ನು ಪ್ರತಿಷ್ಠಾಪನೆ ಮಾಡಿ 19ನೇ ತಾರೀಕಿನಿಂದ ಮನರಂಜನಾ ಕಾರ್ಯಕ್ರಮಗಳು ದಿನ 7:30 ಗಂಟೆಗೆ ನಡೀತಾ ಇದೆ. ಈ ಒಂದು ಅದ್ಧೂರಿಯ ಕಾರ್ಯಕ್ರಮ ಮುಂದಿನ ತಿಂಗಳು 5ನೇ ತಾರೀಕಿನವರೆಗೆ ಈ ಒಂದು ಮುನೇಶ್ವರ ಕಾವಲು ಮೈದಾನದಲ್ಲಿ ಪ್ರತಿದಿನ ಸಾಂಸ್ಕೃತಿಕ ಕಾರ್ಯಕ್ರಮ ನಡೀತಾ ಇರುತ್ತೆ. ಬೇಸರವಾಗಿರುವಂಥ ಹುಣಸೂರಿನ ಜನತೆ ತಮ್ಮ ಬೇಸರ ಕಳೆಯೋದಕ್ಕೆ ಒಂದು ಒಳ್ಳೆಯ ಸಮಯ, ದೇವರ ದರ್ಶನವೂ ಆಗುತ್ತೆ, ಸಾಂಸ್ಕೃತಿಕ ಕಾರ್ಯಕ್ರಮ ನೋಡಿದಾಗೂ ಆಗುತ್ತೆ ಅಂತ ಹೇಳ್ತಾ, ಮೊದಲನೇ ದಿನದ ಕಾರ್ಯಕ್ರಮಕ್ಕೆ ನಾನು ನಿಮ್ಮ ಪ್ರೀತಿಯ ಲೋಕೇಶ್ ಬಾಬು ಆ ಒಂದು ಸ್ಥಳಕ್ಕೆ ಹೋಗಿದ್ದೆ. ಅಲ್ಲಿ ನಾನು ನಡೀತಾ ಇರುವಂಥ ಭಜನೆಯ ಒಂದು ಗಣಪತಿಯ ಸ್ತೋತ್ರವನ್ನು ಚಿತ್ರೀಕರಣ ಮಾಡಿದ್ದೇನೆ. ಹಾಗೆಯೇ ಸಾರ್ವಜನಿಕ ಪ್ರಸನ್ನ ವಿನಾಯಕ ಮಂಡಳಿ ಮುನೇಶ್ವರ ಕಾವಲು ಮೈದಾನದಲ್ಲಿ ಏನು ಪ್ರತಿಷ್ಠಾಪನೆ ಆಗಿದೆ ಗಣಪತಿ, ಅದನ್ನು ತೋರಿಸುವ ಪ್ರಯತ್ನವನ್ನು ನಾನು ನಿಮ್ಮ ಪ್ರೀತಿಯ ಲೋಕೇಶ್ ಬಾಬು ಮಾಡಿದ್ದೀನಿ ಅಂತ ಹೇಳ್ತಾ, ನಾವೀಗ ಹೋಗೋಣ ಹುಣಸೂರಿನ ಮುನೇಶ್ವರ ಕಾವಲು ಮೈದಾನಕ್ಕೆ ಗಣಪತಿಯ ದರ್ಶನವನ್ನು ಮಾಡ್ತಾ ದೇವರ ಶ್ಲೋಕವನ್ನು ಕೇಳಲಿಕ್ಕೆ.
ಆರತಿ ಮಾಡುವೆ ಸ್ವಾಮಿ ಲಂಬೋದರನೇ ನಿನಗೆ, ಆರತಿ ಮಾಡುವೆ ಸ್ವಾಮಿ ಶಂಭುಸುತ ನಿನಗೆ, ಅನವರತ ನಾ ಬೇಡುವೆ ಶಂಭುಸುತ ನಿನಗೆ, ಅನವರತ ನಾ ಬೇಡುವೆ. ಜಯ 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 ವಿನಾಯಕ, ಜಯ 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 ವರದಾಯಕ, ಜಯ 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 ವಿನಾಯಕ, ಜಯ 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 ವರದಾಯಕ. ಭಾದ್ರಪದದ ಶುದ್ಧ ಚೌತಿಯ ದಿನದಂದು ನೀ ಬಾರಯ್ಯ, ಭಾದ್ರಪದದ ಶುದ್ಧ ಚೌತಿಯ ದಿನದಂದು ನೀ ಬಾರಯ್ಯ. ತನು ಮನ ನಿನ್ನೊಡು ಅರ್ಪಿಸಿ ಪೂಜಿಪೆ, ತನು ಮನ ನಿನ್ನೊಡು ಅರ್ಪಿಸಿ ಪೂಜಿಪೆ, ಆರತಿ ಬೆಳಗುವೆ ಬೆನಕಯ್ಯ, ಆರತಿ ಬೆಳಗುವೆ ಬೆನಕಯ್ಯ. ಜಯ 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 ವಿನಾಯಕ, ಜಯ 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 ವರದಾಯಕ.
ದೀಪ ಹಾಲಕ್ಕಾದ್ರೆ ಗಣಪತಿ ಕಾಡತ್ರ ವಜ ಹಿಂಜ
ಅನುದಿನ ಭಜಿಪೆನು ಅಗಜಾನನ, ಅನುಗ್ರಹಿಸು ನೀ ಅಂಬಿಕ ತನಯ. ಅನುದಿನ ಭಜಿಪೆನು ಅಗಜಾನನ, ಅನುಗ್ರಹಿಸು ನೀ ಅಂಬಿಕ ತನಯ. ಆಲಿಸಿ ಕೇಳಯ್ಯ ಭಕ್ತರ ಮೊರೆಯ, ಆಲಿಸಿ ಕೇಳಯ್ಯ ಭಕ್ತರ ಮೊರೆಯ. ಆರತಿ ಬೆಳಗುವೆ ಬೆನಕಯ್ಯ, ಆರತಿ ಬೆಳಗುವೆ ಬೆನಕಯ್ಯ. ಜಯ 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 ವಿನಾಯಕ, ಜಯ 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 ವರದಾಯಕ. ಲಾಲಿಸುವ ನಿನ್ನ ಲಲಿತಾ ಕುವರನಿ ಪ್ರೀತಿಯಿಂದ ವರ ನೀಡಯ್ಯ. ಲಾಲಿಸುವ ನಿನ್ನ ಲಲಿತಾ ಕುವರನಿ ಪ್ರೀತಿಯಿಂದ ವರ ನೀಡಯ್ಯ. ಪ್ರಥಮ ಪೂಜೆಯನ್ನು ಗಣರಾಜ ದೇವ, ಪ್ರಥಮ ಪೂಜೆಯನ್ನು ಗಣರಾಜ ದೇವ.
काय काढू रेडी त्याने उभारलाय त्याला काढा तेवढाच त्याला काढू त्यालाच वरेना खाले तू खडा होता मी.
ಆರತಿ ಬೆಳಗುವೆ ಬೆನಕಯ್ಯ, ಆರತಿ ಬೆಳಗುವೆ ಬೆನಕಯ್ಯ. ಜಯ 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 ವಿನಾಯಕ, ಜಯ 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 ವರದಾಯಕ.
ಹಿಂಗೆಲ್ಲ
साफ करो.
ದೃಢಚಿತ್ತದಿ ನಿನ್ನ ಪೂಜೆಯ ಮಾಡೆ,
ಏ ಇತ್ತಲ್ಲಕ್ಕ
काय घेता ऑलरेडी शामियानाला
ವಸ್ತಿ ಐಕೆ ಐತೆ ದೇವಳ ಸಾಧ್ಯ ಆತ ದೇವರ ಕಡೆ
ಸಿಂಧೂರವದನನಿ ಸ್ವೀಕರಿಸು. ದೃಢಚಿತ್ತದಿ ನಿನ್ನ
गच्ची भीमसा देता ऑलरेडी तुम्ही.
ಅಮ್ಮ ದೇವರ ಕಡೆ ಅಮ್ಮ
ಪೂಜೆಯ ಮಾಡೆ, ಸಿಂಧೂರವದನನಿ
काय घेता वसं शामियाना घेऊ
ದೇವಾ ಕಡೆ ಜಾರ ಗೋಷ್ಠ ಪರ
ಸ್ವೀಕರಿಸು.
त्याने काय ऑडिओ घालतो ये.
ರತ್ನಮಾಲೆಯ ಹಾಕುವೆ ಸ್ವಾಮಿ, ರತ್ನಮಾಲೆಯ ಹಾಕುವೆ ಸ್ವಾಮಿ.
हो साईड बन्नी अಣ್ಣ.
ಬೆಳಗುವೆ ಬೆನಕಯ್ಯ, ಆರತಿ ಬೆಳಗುವೆ ಬೆನಕಯ್ಯ. ಜಯ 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 ವಿನಾಯಕ, ಜಯ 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 ವರದಾಯಕ.
ಆಫ್ ಕರೋ करून वाला तवास.
ಜಯ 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 ವಿನಾಯಕ, ಜಯ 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 ವರದಾಯಕ. ಜಯ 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 ವರದಾಯಕ, ಜಯ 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 ವರದಾಯಕ.
ಹೆಚ್ಚಿನ ವಿಡಿಯೋಗಳಿಗಾಗಿ ಮಿತ್ರರ ಮಿತ್ರ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ.